ಚಿತ್ರ ಜರಾಸಂಧ. ಹಾಡು ಯಾರಾದರೂ ಹಾಳಾಗಲಿ, ಯಾರಾದರೂ ಹಾಳಾಗೋಗ್ಲಿ, ನಾವು ನೆಟ್ಟಿಗಿದ್ರೆ ಸಾಕು, ಬೇನಾಮ್ ಆಸ್ತಿ ಮಾಡಿ ಜಂಬ ಕೊಚ್ಕೋಬೇಕು. ಯಾರಾದರೂ ಹಾಳಾಗೋಗ್ಲಿ, ನಾವು ನೆಟ್ಟಿಗಿದ್ರೆ ಸಾಕು, ಬೇನಾಮ್ ಆಸ್ತಿ ಮಾಡಿ ಜಂಬ ಕೊಚ್ಕೋಬೇಕು. ನಾವು ತುಂಬ ತುಂಬ ಸಚ್ಚಂತ ಗಂಟಿಗೆ ಹೊಡಿಬೇಕು. ಏ ರಾಗಿ ಮುದ್ದೆ ಕೋಳಿ ಸಾರು ನೆಟ್ಟಿಗೆನೆ ಪೆಟ್ಟು ತಮ್ಮ ಹೊಡೆದು ಹೊಡೆದು ಕಿಕ್ಕೇ ಇಲ್ಲ, ಬೆಳೆ ಕೂಡ ಆಗ್ತಾ ಇಲ್ಲ. ಏ ಇದ್ದಾಗಲೇ ಸ್ವರ್ಗನೂ ನೋಡೋರು ನಾವೇನು. ಕುಡಿಯೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದ್ರೂ ಕುಡಿತಾರೆ ಯಾಕರು ಎಲ್ಲು. ಒಳ್ಳೇದು ಯಾರೂ ಬೇಕಾಗಿಲ್ಲ, ಅದು ನಾವು ಒಳ್ಳೆಯವರಲ್ಲ. ಅಲ್ಲೇ ದಿನ ಅಷ್ಟೇ ಇಲ್ಲ, ಕಲ್ಲು ನಿನ್ನ ಮಕ್ಕಳೆಲ್ಲ. ಯಾರಿಗೂ ಆಸೆ ಕಮ್ಮಿ ಇಲ್ಲ, ಪಲ್ಯ ಕೂಡ ಆಗ್ತಾ ಇಲ್ಲ. ಯಾರಾದರೂ ಹಾಳಾಗಲಿ, ನಾವು ನೆಟ್ಟಿಗಿದ್ರೆ ಸಾಕು, ಬೇನ ಅಷ್ಟಿ ಮಾಡಿ ಜಂಬ ಕುಚ್ಕೋಬೇಕು. ಏ ಅನ್ನ ಕಂಡ ಎಲ್ಲರಿಗೂ ಉರಿಯುತ್ತೆ, ತಾ ಮಾಡಿದ್ದು ನೆನಪಾಗಿ ಹೆಂಗೆ ತಡಿಯಾಗುತ್ತೆ. ಪಾಪನ ಕಲಿಯೋಕೆ ಪೂಜೆ ಮಾಡು, ದೇವ್ರಿಗೆ ಬ್ಲಾಕ್ ಮನಿ ಪಾಲು ನೀಡು. ದುಡ್ಡು ಮಾಡಿ ನಾನು ಹೋಗ್ತೀನಿ ಸೇಮ್ ಕೂಡ, ಆದಮೇಲೆ ಮರಿಬೇಡ ಆಗೋದು ಸೋಡ. ಸಿಕ್ಕಿಕೊಳ್ಳದೆ ಯಾಕೆ ಓಡಿ ಓಡಿ VIP ಹಾಕರು ಎಲ್ಲ. ಏನು ಮಾಡೋ ತಪ್ಪೇ ಇಲ್ಲ, ಪ್ರಳಯ ಕೂಡ ಆಗ್ತಾ ಇಲ್ಲ. ಯಾರಾದರೂ ಹಾಳಾಗಲಿ, ನಾವು ನೆಟ್ಟಿಗಿದ್ರೆ ಸಾಕು, ಬೇನ ಮಸ್ತಿ ಮಾಡಿ ಜಂಬ ಕೊಚ್ಕೋಬೇಕು. ನೆಕ್ಸ್ಟು ಪದೇ ಪದೇ ಫೋನಿನಲ್ಲಿ, ಇದೇ ಚಿತ್ರದ. ಪದೇ ಪದೇ ಫೋನಿನಲ್ಲಿ ಮತ್ತು ಬರೋ ಟೋನಿನಲ್ಲಿ ರಂಗು ರಂಗಿ ಮಾತನಾಡಿ ನನ್ನ ಕಾಡ್ತೀಯ. ಅದೇ ಅಲೋ ಟೋನಿನಲ್ಲಿ ಬಿಡದೆ ಬರೋ ನೆಪನಲ್ಲಿ ಬಾರಿಸ್ಕಂತ ನನ್ನ ಪ್ರಾಣ ತಿತ್ತೀಯ. ಮತ್ತೆ ಮತ್ತೆ ಕನಸಿನಲ್ಲಿ ನೀ ಬರ್ತೀಯ, ಇಲ್ಲ ಸಲ ಅಲ್ಲೇ ತೋರಿಸಿ ಎಲ್ಲ ಎಸ್ಕೇಪ್ ಆಗ್ತೀಯ. Hello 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 pick up the phone, hello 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 pick up the phone. ನಿನ್ನ ಫೋನು ಕಾಯೋ ಕೆಲಸ ನನ್ನದಾಗಿದೆ. ಎಲ್ಲೋ ಎಲ್ಲ ಕಾಲು ಫಾರ್ವರ್ಡ್ ಮಾಡಿ ಆಟ ಕಾದಿದೆ. ಚಿನ್ನ ಚಿನ್ನ ಅಂತ ನನ್ನ ತಲೆ ಕೆಡಿಸಿದೆ, ಕದ್ದು ಮುಚ್ಚಿ ಫೋನ್ ಮಾಡುವ ಆಸೆ ತೆರೆಸಿದೆ. ಗುಡ್ ಮಾರ್ನಿಂಗ್ ನೀ ಹೇಳಬೇಕು, ಗುಡ್ ನೈಟ್ ನೀನೇ ಹೇಳಬೇಕು. ಫ್ಲಾಪ್ ಆದ ಪಿಕ್ಚರ್ ನಾನು ನೋಡುವ ಕತ್ತಲು ಕೂಡ ಫೋನ್ ಆಫ್ ಮಾಡುವ. Hello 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 pick up phone. ಫೋನಲ್ಲಿ ನಿನ್ನದೇ ಫೋಟೋ ಹಾಕಿ ಬಾರಿ ಅದನ್ನು ನೋಡಿ ಚೆನ್ನಾಗಿವೆ. ನಿನ್ನ ವರದಿ ಕೇಳದ ಕಿವಿಗೆ FM ಆಗಿದೆ. ನಿನ್ನ ವರದಿ ನೀಡುವ ಮನೆಗೆ ಫ್ರೀಡಮ್. ಮಿಸ್ ಕಾಲ್ ನನಗೆ ಮುತ್ತಂತೆ, ಮಿಸ್ ಅಪ್ಪಗೆ ನಮಗಂತೆ. ಎಲ್ಲ ಕಳಿಸು ಬಿಟ್ಟು ಮೊದಲು ಫೋನ್ ಮಾಡಿ ರೀ. ಸಾರಿ ಸಾರಿ ಫೋನ್ ಎಲ್ಲ ಮಾಡೀನಿ. Pick up the phone, pick the phone, hello hello pick the phone. ಪದೇ ಪದೇ ಫೋನಲ್ಲಿ ಮತ್ತೆ ಬರೋ ಟೋನ್, ರಂಗು ರಂಗು ಮಾತನಾಡಿ ನನ್ನ ಕಾಡ್ತೀಯ. ಹಲೋ ಹಲೋ ಟೋನಲ್ಲಿ ಬಿಡದೆ ಬರೋ ನೆಪನಲ್ಲಿ ಬಾರಿಕ್ಸ್ ಅಂತ ನನ್ನ ಪ್ರಾಣ ತಿತ್ತೆ. ಮತ್ತೆ ಮತ್ತೆ ಕನಸಲ್ಲಿ ನೀ ಬರ್ತೀಯ, ಇಲ್ಲ ಸದಾಸಿ ತೋರಿಸಿ ಎಸ್ಕೇಪ್ ಆಗ್ತೀಯ. Pick up the phone. Thank you.